ಭಯಂಕರ ರಿಸಲ್ಟ್ ಬಂದಿದೆ ಅಂತ. ಯಾಕೆಂದ್ರೆ ಮನುಷ್ಯನಿಗೆ ಯಾವ ತರ ಮಿನರಲ್ಸ್ಗಳು ಬೇಕಾಗುತ್ತೋ, ಸಿ ಎಂ ಡಿಲಿ ಆ ಮಿನರಲ್ಸ್ಗಳು ಇರ್ತಾವಲ್ಲ, ಅದು ಗಿಡಗಳಿಗೂ ಬೇಕಾಗುತ್ತೆ ಅಂತ ಅದನ್ನು ಮಿಕ್ಸ್ ಮಾಡಿ ಎಣ್ಣೆ ಹೊಡೆದ್ಬಿಟ್ಟಿದ್ದಾನೆ, ಭಯಂಕರ ರಿಸಲ್ಟ್. ಸೊ ಹಾಗಾಗಿ ಪ್ರಾಡಕ್ಟ್ಗಳ ಬಗ್ಗೆ ಹೇಳ್ತಾ ಹೋಯ್ತು ಅಂತ ಹೇಳಿದ್ರೆ ಒಂದೊಂದು ಪ್ರಾಡಕ್ಟ್ಗೆ ಒಂದೊಂದು ದಿನ ಆಗ್ಬಿಡುತ್ತೆ. ಆ ಥರ ಒಂದು ಅಲ್ಟಿಮೇಟ್ ರಿಸಲ್ಟ್ಗಳಿದಾವೆ. ಆದ್ರೆ ಪ್ರಾಡಕ್ಟ್ ಎಷ್ಟು ಮಟ್ಟಿಗೆ ರಿಸಲ್ಟ್ ಇದೆ ಅನ್ನೋದು ಗೊತ್ತಾಗಬೇಕು ಅಂತ ಹೇಳಿದ್ರೆ ಫಸ್ಟ್ ನೀವೇನ್ ಮಾಡಬೇಕು, ಯೂಸ್ ಮಾಡಬೇಕು. ಯೂಸ್ ಮಾಡಿದ್ರೆ ಏನ್ ಬರುತ್ತೆ, ಯಾವ ಪ್ರಾಡಕ್ಟ್ ಹೆಂಗ್ ಬಳಸಬೇಕು ಅನ್ನೋದು ನಿಮ್ಗೆ ಐಡಿಯಾ ಬರ್ತದೆ. ಇಲ್ಲ ಅಂತ ಹೇಳಿದ್ರೆ ಈ ಮಿಸ್ಟೇಕ್ಸ್ ಆಗ್ತಾ ಇರುತ್ತೆ. ಇನ್ನು ಇದಕ್ಕಿಂತ ಭಯಂಕರವಾಗಿರ್ತಕ್ಕಂಥ ಮಿಸ್ಟೇಕ್ ಹೇಳ್ತೀನಿ ಕೇಳಿ. ನಮ್ಮ ಟೀಮಲ್ಲಿ ಒಬ್ಬನಿದ್ದಾನೆ ನನ್ನ ಜೊತೆಗೆ. ಒಂದ್ ದಿವಸ ನನ್ನ ಜೊತೆಗೆ ಎರಡು ದಿವಸ ಫೀಲ್ಡ್ ವರ್ಕಿಗೆ ಬಾಪ ಅಂತ ನನ್ನ ಟೀಮನ್ನು ಕರ್ಕೊಂಡ್ ಬಂದಿದ್ದೀನಿ. ದಿನಾಲ್ ಫೇಸ್ ವಾಶ್, ನಂದು ಫೇಸ್ ವಾಶ್ ಮರ್ತು ಬಂದ್ಬಿಟ್ಟಿದ್ದೀನಿ. ಅವನಿಗೆ ಫೇಸ್ ವಾಶ್ ನಿನ್ನ ಹತ್ರ ಇದ್ರೆ ಕೊಡು ಸ್ವಾಮಿ ಅಂದೆ. ಸರಿ ಸರ್ ಅಂತಂದು ಫೇಸ್ ವಾಶ್ ಕೊಟ್ಟ. ನಾನ್ ನೋಡ್ತೀನಿ ಫೇಸ್ ವಾಶ್ ಅಲ್ಲ ಅದು, ಸೇವಿಂಗ್ ಜೆಲ್. ಫೇಸ್ ವಾಶ್ ಅಂತ ಇಷ್ಟು ದಿವಸ ಬಳಸಕತ್ತೆ ಮನ್ಯಾಗ. ನಾನು ಅಂದೆ, ಅಣ್ಣ ನಮಸ್ಕಾರ, ಇದು ಶೇವಿಂಗ್ ಜೆಲ್, ಗಡ್ಡ ಮಾಡ್ಕೋಬೇಕಾದ್ರೆ ಬುರುಗ್ ಬರ್ತದಲ್ಲ ಅದು. ಅವನು ಅದನ್ನ ಹಾಕೊಂಡು ಫೇಸ್ ವಾಶ್ ಏನ್ ಸರ್ ಈ ಪ್ರಾಡಕ್ಟ್ ಅಂತಿದ್ದಾನೆ. ಇದು ಹೋಗ್ಲಿ, ಇನ್ನೊಂದು ಮಿರಾಕಲ್ ಹೇಳ್ತೀನಿ ಕೇಳಿ. ಪ್ರಾಡಕ್ಟ್ ಬಳಸಿಲ್ಲ ಅಂತ ಹೇಳಿದ್ರೆ ಪ್ರಾಡಕ್ಟ್ ಹೆಂಗ್ ಬಳಸ್ಬೇಕು ಅನ್ನೋದು ಕೂಡ ಗೊತ್ತಾಗಲ್ಲ. ಇನ್ನೊಂದು ಪ್ರಾಡಕ್ಟ್ ಒಂದ್ ದಿವಸ ಒಬ್ಬನಿಗೆ ನಮ್ಮ ಡೌನ್ಲೈನ್ ಏನ್ ಹೇಳಿದ, ಸರ್ ಇಲ್ಲೊಬ್ಬನಿಗೆ ಮುಖದ ಮೇಲೆ ಪಿಂಪಲ್ಸ್ ಆಗಿರೋ ಸರ್ ಏನ್ ಕೊಡೋದು, ಅಲೋವೆರಾ ಆಮ್ಲ ಫೇಸ್ ವಾಶ್ ಕೊಡೋದು. ಸರಿ, ಅಲೋವೆರಾ ಆಮ್ಲ ತಗೊಂಡ, ಫೇಸ್ ವಾಶ್ ತಗೊಂಡ, ಒಂದು ಹದಿನೈದು ದಿವಸ ಆದ್ಮೇಲೆ ಫೋನ್ ಮಾಡ್ದ, ಸರ್ ಮುಖ ಎಲ್ಲ ಕಪ್ಪಾಗಿ ಫುಲ್ಲು ಬಿಸಿಲಲ್ಲಿ ಸುಟ್ಟಂಗಾಗ್ಬಿಡೋ ಸರ್, ಅವ್ನು ನಮ್ಮ ಮನೆಗೆ ಬಂದು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅನ್ನಕತ್ತಿ ಬಿಡ ಸರ್, ನನಗೆ ತಡ್ಕೊಳಕ್ ಆಯ್ತಾ ಇಲ್ಲ ಸರ್, ಬನ್ನಿ ಸರ್ ಪ್ಲೀಸ್ ಸರ್ ಅಂತ ಅವ್ನು ರಿಕ್ವೆಸ್ಟ್ ಮೇಲೆ ರಿಕ್ವೆಸ್ಟ್ ಮಾಡ್ಕೊಳಕತ್ತಿದ್ದೆ. ನಾವು ವಿ ಎಲ್ ಸಿ ಟ್ರೈನಿಂಗ್ ಹೋಗಿದ್ವಿ ಬೆಂಗಳೂರಿಗೆ. ಫೋನ್ ಮಾಡ್ತಾ ಇದ್ದಾನೆ ಮಾಡ್ತಾ ಇದ್ದಾನೆ ಮಾಡ್ತಾ ಇದ್ದಾನೆ. ಅವನು ಇರಪ್ಪ, ನಾವು ಬೆಂಗಳೂರಿಂದ ಬರೋ ತನಕ ಸ್ವಲ್ಪ ವೇಟ್ ಮಾಡು, ಸ್ವಲ್ಪ ತಡ್ಕೋ, ಬಂದಾದ್ಮೇಲೆ ಎಲ್ಲ ಸರಿ ಮಾಡ್ಕೊಡ್ತೀನಿ ನಾನು ಅಂತ. ಸಾರ್ ಅವ್ನು ನನ್ನ ಮನೆಗೆ ಬಂದು ಒದಿತೀನಂತ ಕೂತಾನ ಅಂತ ಇದ್ದಾನೆ. ಇನ್ನು ನನ್ನ ಮೂರು ಇನ್ನು ನನ್ನ ಅವನಿಗೆ ನನಗೆ ಅವನು ಉಳಿಗಾಲ ಕೊಡಲ್ಲ ಸರ್, ನಾನು ಮುಗಿದ ಕತೆ ಇಲ್ಲಿ ಫುಲ್ ಸ್ಟಾಪ್ ನನ್ನ ಕತೆ ಅನ್ನೋ ಥರ ಮಾತಾಡ್ದ ಮಾತಾಡ್ದ ಆಯ್ತಪ್ಪ ಅಂತಂದು ಹೇಳ್ದೆ. ಅವನು ಏನು ಮಾಡ್ಬಿಟ್ಟಾನ, ಒಂದು ವಾರ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡು ಬೀಗ್ರ ಮನೆಗೆ ಹೋಗ್ಬಿಟ್ಟಾನ. ಆಯ್ತು, ಊರ ಊರು ಬಿಟ್ಬಿಟ್ಟದಾನ, ಊರಲ್ಲಿ ಇಲ್ಲ. ಬೇರೆ ನಂಬರಿಂದ ಫೋನ್ ಮಾಡೋಣ, ಸರ್ ಎಲ್ಲಿದ್ದೀರಿ ಸರ್, ಯಾವಾಗಿದ್ದೀರಿ ಸರ್, ನಿಮ್ಮನ್ನ ಕರ್ಕೊಂಡೇ ಊರಕ್ಕೆ ಹೋಗ್ಬೇಕು ನಾನು. ನಾವು ಬಂದಾದ್ಮೇಲೆ ಒಂದು ನಾಲ್ಕು ದಿವಸ ಆದ್ಮೇಲೆ ನಾನು ಒಂದು ಕರ್ಕೊಂಡು ಅವ್ರ ಹತ್ರ ಹೋದ, ಅವ್ರ ಹತ್ರ ಹೋಗ್ಬಿಟ್ಟು ನೋಡ್ತೀನಿ ಮಖ ಸುಟ್ಟಂಗೆ ಆಗ್ಬಿಟ್ಟಿದೆ, ಎಲ್ಲಿ ಬೇಕಾದ್ರೂ ಸುಟ್ಟಂಗೆ ಆಗ್ಬಿಟ್ಟಿದೆ. ಅವ್ನು ಕುದಿಸ್ಕೊಂಡೆ, ಯಾವ ಇವ್ನು ಯಾವನೋ ಅಂದ, ಇವ್ರು ನಮ್ಮ ಗುರು ಸರ್ ರೀ ಅಂದ. ಮರ್ಯಾದಿಲ್ಲ ನಮಗೆ. ಸರಿಯಾಗಿ ಕುಡಿಸಿದ. ಅವರಮ್ಮ ಟೀ ತಂದೆ, ಈ ಊರಿಗೆ ಯಾನ್ ಟೀ ಕೊಡ್ತೇವಮ್ಮ, ಮಕ ನೋಡಿಲ್ಲ ನಾನು, ಒಂದು ಹದಿನೈದು ದಿವಸ ಆಯ್ತು ಕಾಲೇಜ್ಗೆ ಹೋಗಿಲ್ಲ, ಹುಡುಗಿಯರು ಏನು ಅನ್ಕೊಳ್ತಾರೆ ಏನಿಲ್ಲ. ಅವನು ಭಯಕ್ಕೆ ಶುರು ಮಾಡ್ದ, ನಿಮ್ಮ ಕಂಪ್ನಿ ಹಂಗೆ, ನಿಮ್ಮ ಕಂಪ್ನಿ ಹಿಂಗೆ, ಅವನು ಹಂಗೆ ಹಿಂಗೆ ತೂ ತೂ ಅಂತ ಉಳ್ದ ಉಳ್ದ ಖರ್ಚಿಗೆ ತಗೊಂಡು ಒರ್ಸ್ಕೊಂಡು ಮತ್ತೇನು ಮಾಡೋಕ್ಕಾಯ್ತದೆ. ಕೂತ್ಕೊಂಡು ನಾನು ಯೋಚನೆ ಮಾಡಿದೆ, ಯಾಕೆ ಇವನಿಗೆ ಹಿಂಗಾಯ್ತು, ಯಾಕೆ ಇವನಿಗೆ ಹಿಂಗಾಯ್ತು ಅಂತ ಯೋಚನೆ ಮಾಡಿದೆ. ಕೊನೆಗೆ ಯೋಚನೆ ಮಾಡಿ ಯೋಚನೆ ಮಾಡಿ ಬೈದಿದ್ದೆಲ್ಲ ಬೈಸ್ಕೊಂಡು ಸುಮ್ಮನೆ ಕೂತ್ಕೊಂಡೆ. ಸರ್ ಅಣ್ಣ ಹೆಂಗ್ ಬಳಸ್ತಾರಣ್ಣ ನೀನು ಫೇಸ್ ವಾಶ್ ಅಂತ ಹೇಳಿದ್ರೆ ಅವನೇನಂದ ಗೊತ್ತಾ, ಸರ್ ಆಚೆ ಹೋಗ್ಬೇಕಾದ್ರೆ ಫೇರ್ ಅಂಡ್ ಲವ್ಲಿ ಹೆಂಗ್ ಹಚ್ಕೊಂಡು ಹೊರಗೆ ಹೋಗ್ತೀವಲ್ಲ ಹಂಗೆ ಫೇಸ್ ವಾಶ್ನ ಹಚ್ಕೊಂಡು ಹೊರಗೆ ಹೋಗ್ಬಿಡ್ತೀನಿ ಸರ್.
ಸರ್, ಫೇಸ್ ವಾಶ್ ಇಂದ ಮಖ ತೊಳಿಬೇಕು, ಬುರುಗ್ ಬರ್ತದೆ, ನೀಟಾಗಿ ಕ್ಲೀನ್ ಮಾಡ್ಕೋಬೇಕಪ್ಪ. ಇವನು ಫೇಶ್ ಫೇರ್ ಅಂಡ್ ಲವ್ಲಿ ತರ ಮುಖಕ್ಕೆ ಹಚ್ಕೊಂಡು ಬಿಸಿಲಿಗೆಲ್ಲ ತಿರ್ಗಾಡಿದ್ರೆ ಇನ್ನೇನಾಯ್ತದೆ? ನಾನ್ ಅನ್ಕೊಂಡೆ, ಅಣ್ಣ ಬಳಸೋದು ಇದು ಹಿಂಗಲ್ಲ ಅಣ್ಣ, ಇದು ಹಿಂಗೆ ಅಂತ. ನಾನು ಈ ಕಡೆ ಇವನ್ ನೋಡಿದ್ನಿ ಹಿಂಗಂತ. ಅವಾಗ ಅವನಿಗೆ ನೀಟಾಗಿ ಹೇಳಿದೆ. ಮತ್ತೆ ಒಂದು ವಾರ ಎಂಟತ್ತು ದಿವಸದಾಗ ಸರಿ ಹೋಗ್ಬಿಡ್ತು ಪ್ರಾಬ್ಲಮ್. ಆದ್ರೆ ಇವನೇನಂತ, ಸರ್ ಮತ್ತೆ ನನಗೇನ್ ಗೊತ್ತು ಸರ್, ನೀವು ಹೇಳಿದ್ರೆ ಕೊಡಿಸಿದೆ ಸರ್ ಅಂತ. ನಾವು ಸೊ ಅದಕ್ಕೆ ಹೇಳೋದು, ಫಸ್ಟ್ ಪ್ರಾಡಕ್ಟ್ಗಳನ್ನ ನೀನ್ ಬಳಸೋದ್ ಕಲಿಯಪ್ಪ, ಆಮೇಲೆ ಅದು ಹೆಂಗ್ ಬಳಕೆ ಆಗುತ್ತೆ ಅನ್ನೋದು ಅವ್ನಿಗೆ ಗೊತ್ತಾಗುತ್ತೆ. ಇವನಿಗೆ ಏನ್ ಗೊತ್ತಿಲ್ಲ, ಇವ್ ಹೆಂಗಿದಾನಪ್ಪ ಅಂತ ಹೇಳಿದ್ರೆ, ಇಲ್ಲಿ ನೀರಿದೆ, ಎಷ್ಟು ಆಳ ಇದೆ ಅಂತ ಗೊತ್ತಿಲ್ಲ, ಇವನ್ ಇಳಿಸ್ಬಿಟ್ಟು ನೀರ್ ನೋಡ್ತೀನಿ ಅನ್ನೋ ತರ. ಸೊ ಅದಕ್ಕಾಗಿ ಫಸ್ಟ್ ಏನ್ ಮಾಡ್ಬೇಕು? ಯೂಸ್ the product, ಪ್ರಾಡಕ್ಟ್ಗಳನ್ನ use ಮಾಡ್ಬೇಕು.